ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ನಮ್ಮ ನೆಲದಲ್ಲಿ ಭಾವೈಕ್ಯತೆಯ ಭಾವೈಕ್ಯಕ್ಕೆ ಸಾಕ್ಷಿಯಾಗಿ ಹಬ್ಬಗಳ ಆಚರಣೆಯು ಪರಸ್ಪರ ಸ್ನೇಹ ವಿಶ್ವಾಸಗಳ ಮೂಲಕ ನಡೆಯುತ್ತವೆ. ಇದಕ್ಕೆ ಪೂರಕವೆಂಬಂತೆ ಗದಗ ಸಮೀಪದ ತಿಮ್ಮಾಪುರ ಗ್ರಾಮದಲ್ಲಿ ನಡೆದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬವೇ ಸಾಕ್ಷಿ. ಹೌದು, ಈ ವರ್ಷದ ಮೊಹರಂ ಹಬ್ಬದ ಆಚರಣೆ ವೇಳೆಯಲ್ಲಿ ಹಾಕಲಾಗಿದ್ದ ಅಗ್ನಿಕುಂಡದಲ್ಲಿ ಕಂಬಳಿ ಹಾಸಿ ನಮಾಜ್ ಮಾಡಿ ಅಲ್ಲಾಹು ಅಕ್ಬರ್ ಎನ್ನುವ ಮೂಲಕ ಮೌಲ್ಯಗಳು ಪ್ರಾರ್ಥನೆ ಸಲ್ಲಿಸಿದರು. ಮೌಲ್ಯಗಳ ಪ್ರಾರ್ಥನೆಗೆ ನೆರೆದಿದ್ದ ಭಕ್ತರ ಹರ್ಷೋದ್ಗಾರ ವ್ಯಕ್ತಪಡಿಸುವುದರ ಮೂಲಕ ಭಕ್ತರು ಅತ್ಯಂತ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡಲಾಯಿತು. ತ್ಯಾಗ ಬಲಿದಾನದ ಸಂಕೇತವಾದ ಮೊಹರಂ ಹಬ್ಬವನ್ನ ಹಿಂದೂ ಮುಸ್ಲಿಂ ಧರ್ಮದ ಬಂಧುಗಳು ಸಾಂಕೇತಿಕವಾಗಿ ಅಲ್ಲೇ ದೇವರಿಗೆ ಹರಕೆಗಳನ್ನ ತೀರಿಸುವುದರ ಮೂಲಕ ಭ್ರಾತೃತ್ವ ಭಾವನೆಗಳನ್ನ ಮೂಡಿಸಿದರು. ಹಬ್ಬದ ಹಿನ್ನೆಲೆಯಾಗಿ ಮೊಹರಂ ಹಬ್ಬ ಹಸನ್ ಹಾಗೂ ಹುಸೇನ್ ಎಂಬ ಸಹೋದರರ ಹತ್ಯೆಯಾದ ದಿನದ ಸಾಂಕೇತಿಕವಾಗಿ ಈ ಹಬ್ಬವನ್ನ ದುಃಖ ತಪ್ತ ದಿನವನ್ನಾಗಿ ಹಿಂದೂ ಮುಸ್ಲಿಂ ಬಾಂಧವರು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಮೊಹರಂ ಹಬ್ಬದ ನಿಮಿತ್ತವಾಗಿ ಅಲ್ಲಾ ದೇವರು ಸೇವಕರಾಗಿ ಫಕೀರ ನಾಗುವದ್ದು ಮತ್ತು ಹುಲಿವೇಷ, ಕರಡಿ ವೇಷ, ಕಳ್ಳಳ್ಳಿ ವೇಷ ಧರಿಸಿ ಐದು ದಿನಗಳ ಕಾಲ ಅಲ್ಲೇ ದೇವರಿಗೆ ಸೇವೆಯನ್ನ ಸಲ್ಲಿಸುತ್ತಾರೆ. ಗ್ರಾಮದ ಅನೇಕ ಸಂಘ ಸಂಸ್ಥೆಗಳ ಯುವಕರು ಕೋಲಾಟ ಆಡುವುದು, ಹೆಜ್ಜೆ ಹಾಕುವುದು, ರಿವಾಯಿತಿ ಪದಗಳನ್ನ ಹಾಡಿದರು. ಅಲ್ಲೇ ದೇವರುಗಳು ಭಕ್ತರ ಮನೆಗೆ ತೆರಳಿ ಉಡಿ ತುಂಬಿಸಿಕೊಂಡವು. ಮಹಿಳೆಯರು ಕೊಡಲಿ ಬೆಲ್ಲದಚ್ಚುಗಳನ್ನ ಎಸೆಯುವುದು, ಯುವಕರು ಅಲ್ಲೆದ ಕುಣಿ ಹತ್ತಿರ ನೀರನ್ನ ಹಾಕಿ ರಾಡಿ ಮಾಡಿ ಪರಸ್ಪರ ಒಬ್ಬರಿಗೊಬ್ಬರು ರಾಡಿಯನ್ನ ಮೈಗೆ ಸವರಿಕೊಳ್ಳುವುದು ಇಲ್ಲಿ ಇದೊಂದು ವಿಶೇಷ ಆಚರಣೆಯಾಗಿದೆ. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸುವ ಮೂಲಕ ವಿಶೇಷ ರೀತಿಯಲ್ಲಿ ಹಬ್ಬವನ್ನ ಆಚರಿಸಲಾಯಿತು. Yallappa H Babari, nine live news, Gadag.